ಮತ್ತು ಇಷ್ಟಕ್ಕೆ ನಾನು ಕೈ ಬಿಡೋಕ್ಕಲ್ಲ. I will be there forever. ನೀನು ಮನ್ಸು ಮಾಡಿದ್ರೆ ನೀನು ಯಾವಾಗ ನನ್ನ ಬಯಸು ಇಷ್ಟಪಡ್ತೀನಿ, ನಾನು ಯಾವಾಗ ನಿನ್ನ ಜೊತೆ ಇರ್ತೀನಿ. ಅದನ್ನೇ ಸೆಕ್ರೆಟ್ ಆಗಿ ಏನು ಮಾಡಬೇಕು ನಿನಗೆ ಗೊತ್ತು, ನನಗೆ ಗೊತ್ತು ಮಾಡ್ಕೊಬೇಕು. ಫ್ರೀಯಾಗಿ ಮಾತಾಡ್ತೀನಿ. ಏನಂತೀಯ ನೀನು? ರೆಡಿ ಇದೆಯಾ?
ಹ್ಮ್.
ಹ್ಞೂ.
ಹಾ ಸರ್.
ಭಾಳ ಸೀಕ್ರೆಟ್ ಆಗಿ
ಹಾ.
ಮಾಡಿ ಮುಗ್ಸೋಣ, ಈಸಿ ಆಗ್ತದೆ. ಹ್ಞೂ, ನಿನ್ನ ಹೆಸರು ಮತ್ತೆ ನಿಮ್ಮ ಡಿಸಿಷನ್ನು. ನಾನು ಏನು ಜಾಸ್ತಿ ಯಾವುದೇ ರೀತಿ ಒತ್ತಾಯ ಮಾಡಂಗಿಲ್ಲ.
ಹ್ಮ್ ಸರ್.
ಚೆನ್ನಾಗಾಗಲಿ, ಈಸಿ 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 ಪ್ರೋಸೆಸ್ ಮಾಡಿ ಸರ್. ಖುಷಿ ಇರ್ತದೆ ನಿನಗೆ. I will see you always live ಆಗಿರ್ತೀಯ.
hmm.
ಆ ಥರ ನಾನು I will create a such atmosphere, you don't worry.
ಹೌದು. ಹ್ಮ್.
ನಿನಗೆ ಎಲ್ಲಿ ಬೇಕು, ಯಾವಾಗ, ಯಾವ ಟೈಮ್ನಾಗ, ಯಾವ ಥರ ನಿಮ್ಗೆ ಆಸೆಗಳಿದಾವೆ, ಭಾಳಷ್ಟು ಮುಚ್ಕೊಂಡು ನಿನಗೆ ಗೊತ್ತಿದೆ.
ಹ್ಮ್. ಹ್ಮ್.
Because ಯಾವಾಗ ಆ್ಯಕ್ಟಿವ್ ಇರೋ, ಆ್ಯಕ್ಟಿವ್ ಅಂದರೆ is also good, no ಅದ್ರ ಬಗ್ಗೆ ಏನಿಲ್ಲ.
ಹ್ಮ್.
ಬಟ್ ಏನಿರುತ್ತಲ್ಲ, ಸ್ವಲ್ಪ ಬಾಡಿ ನೇಚರ್ ನೋಡಿದಾಗ, ಕೆಲವು ಎಕ್ಸ್ಪೀರಿಯನ್ಸ್ಗಳು ಕಡಿಮೆ ಇದ್ದಾಗ ಸ್ವಲ್ಪ ಬರಲ್ಲ, ಜಲ್ದಿ ಇದಾಗಲ್ಲ.
ಹ್ಮ್.
ಆದ್ರೆ ಬೇರೆ ಇಬ್ಬರಿಗೆ ಏಜ್ ಆಗಿರೋದ್ರಿಂದ, ಸ್ವಲ್ಪ ಏಜ್ ಆಗಿರೋದ್ರಿಂದ ಸ್ವಲ್ಪ ಜಲ್ದಿ ಓಪನ್ ಅಪ್ ಆಗಲ್ಲ ಎಲ್ಲವೂ.
ಹ್ಮ್. ಹ್ಮ್.
ಅದಕ್ಕೆ ನನ್ನ ಕೈಯಾಗ ಸಿಕ್ಕರೆ ಆರಾಮಾಗಿ ನಿಮಗೆಲ್ಲ ಮಾಡಿ ರೆಡಿ ಮಾಡಿ ಕೊಡ್ತೀನಿ. ನೀವು ನೈಟ್ ಒಂದೇ ಟೈಮ್ನಾಗ ನಿಮ್ಮ ಮನೆಯವರು ತಗೋ issue you have to take from your own, ನಿಮ್ಮ ಮನೆಯವ್ರದ್ದೇ ಆಗಲಿ, but platform I will make it ready.
ಹ್ಮ್. ಹ್ಮ್.
ಅದು ಹೆಂಗೆ ನಿಮ್ಗೆ ಅರ್ಥ ಅರ್ಥ ಆಗ್ತದೆ ಅಂತ ಅನ್ಕೊಂಡಿದ್ದೀನಿ, ಆಗುತ್ತೆ ಇಲ್ಲ?
ಹಾ.
I very much I love you. ಭಾಳ ಪ್ರೀತಿ ಮಾಡ್ತಾ ಇದ್ದೀನಿ, ಗೊತ್ತಿಲ್ಲ ನಿನಗೆ, ಭಾಳಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ. ಹೇಳ್ಬೇಕಂತ ಭಾಳ ಇಷ್ಟ ಆಯಿತು. ಸುಮ್ಮನೆ ಯಾಕಪ್ಪ ಮತ್ತೆ ಡಿಸ್ಟರ್ಬ್ ಮಾಡಕ್ ನಿನ್ನ ಅಂತ ಸುಮ್ಮನೆ ಆಗಿದ್ದು ನಾನು ಅಷ್ಟೇ. ಭಾಳ ದಿವಸದಿಂದ ನೀನು ಭಾಳ ಪ್ರೀತಿ ಮಾಡ್ತಾ ಇದ್ದೀನಿ ನಿನ್ನೆ. ಭಾಳ ಏನೋ ಒಂದು ಇಬ್ಬರ ಜೊತೆ ಆಗಿದ್ರೆ ಒಂದು ಒಳ್ಳೇದೇನೋ ಆಗ್ಬಿಡುತ್ತಲ್ಲ ಪಾಪ, ಇಬ್ಬರಿಗೂ ಅನುಕೂಲ, ನಿನಗೆ ಅನುಕೂಲ, ನನಗಿನ್ನ ಆಗಲಿ, ಚೆನ್ನಾಗಿರ್ತದಲ್ಲ ಅಂತ ಭಾವನೆಯಿಂದ ಇಷ್ಟೆಲ್ಲ ನಾನು ಹೇಳ್ತೇನೆ, ಫ್ರ್ಯಾಂಕ್ ಆಗಿ ಮಾತಾಡ್ತೇನೆ. ಬೇರೆ ಹತ್ರ ನಾನು ಎಂಟರ್ಟೈನ್ ಮಾಡೋಕೆ ಹೋಗಲ್ಲ, ಮಾತಾಡಲ್ಲ.
ಹ್ಮ್.
If you are ready to accept my words, ನನ್ನ ಒಪ್ಪಿಗೆ ಮಾಡಿದ್ರೆ ನಿನಗೇನು ಬೇಕು, what type of satisfaction, what type of feelings ಬೇಕು, I will provide each and every thing. You don't worry, but you have to get you have to conceive and ಒಂದು ಮಗು ಆಗಲೇಬೇಕು ನಿನಗೆ. ಅದು ನನ್ನ ಜೊತೆಗಿರೋದು. ಮತ್ತು ಇಷ್ಟಕ್ಕೆ ನಾನು ಕೈ ಬಿಡೋಕ್ಕಲ್ಲ ನಿನ್ನ.
I will be there forever. ನೀನು ಮನ್ಸು ಮಾಡಿದ್ರೆ ನೀನು ಯಾವಾಗ ನನ್ನ ಬೈ ಇಷ್ಟಪಡ್ತೀನಿ, ನಾನು ಯಾವಾಗ ನಿನ್ನ ಜೊತೆ ಇರ್ತೀನಿ. ಅದನ್ನೇ ಸೆಕ್ರೆಟ್ ಆಗಿ ಏನು ಮಾಡಬೇಕು ನಿನಗೆ ಗೊತ್ತು, ನನಗೆ ಗೊತ್ತು ಮಾಡ್ತಾ ಇಬ್ಬರೇ ಫ್ರೀಯಾಗಿ ಮಾತಾಡ್ತೀನಿ. ಏನಂತೀಯ ನೀನು? ಮತ್ತೆ ಇಷ್ಟಕ್ಕೆ ನಾನು ಕೈ ಬಿಡೋಕ್ಕಲ್ಲ. I will be there forever. ನೀನು ಮನ್ಸು ಮಾಡಿದ್ರೆ ನೀನು ಯಾವಾಗ ನನ್ನ ಬೈ ಇಷ್ಟಪಡ್ತೀನಿ, ನಾನು ಯಾವಾಗ ನಿನ್ನ ಜೊತೆ ಇರ್ತೀನಿ. ಅದನ್ನೇ ಸೆಕ್ರೆಟ್ ಆಗಿ ಏನು ಮಾಡಬೇಕು ನಿನಗೆ ಗೊತ್ತು, ನನಗೆ ಗೊತ್ತು ಮಾಡ್ತಾ ಇಬ್ಬರೇ ಫ್ರೀಯಾಗಿ ಮಾತಾಡ್ತೀನಿ. ಏನಂತೀಯ ನೀನು? ರೆಡಿ ಇದೆಯಾ?
ಹ್ಮ್. ಹಾ ಸರ್.
ಭಾಳ ಸೀಕ್ರೆಟ್ ಆಗಿ
ಹಾ.
ಮಾಡಿ ಮುಗ್ಸೋಣ, ಈಸಿ ಆಗ್ತದೆ. ನಿನಗೆ ಮತ್ತೆ ನಿಮ್ಮ ಡಿಸಿಷನ್ನು. ನಾನು ಏನು ಜಾಸ್ತಿ ಯಾವುದೇ ರೀತಿ ಒತ್ತಾಯ ಮಾಡಂಗಿಲ್ಲ.
ಹ್ಮ್ ಸರ್.
ಚೆನ್ನಾಗಿ ಈಸಿ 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 ಪ್ರೋಸೆಸ್ ಮಾಡಿ ಸರ್. ಖುಷಿ ಇರ್ತದೆ ನಿನಗೆ. I will see you are always live ಆಗಿರ್ತೀಯ.
hmm.
ಆ ಥರ ನಾನು I will create a such atmosphere, you don't worry.
ಹೌದು. ಹ್ಮ್.
ನಿನಗೆ ಎಲ್ಲಿ ಬೇಕು, ಯಾವಾಗ, ಯಾವ ಟೈಮ್ನಾಗ, ನಿಮಗೆ ಯಾವ ಥರ ನಿಮ್ಗೆ ಆಸೆಗಳಿದಾವೆ, ಭಾಳಷ್ಟು ಮುಚ್ಕೊಂಡು ನಿನಗೆ ಗೊತ್ತಿದೆ.
ಹ್ಮ್. ಹ್ಮ್.
Because ಯಾವಾಗ ಆ್ಯಕ್ಟಿವ್ ಅಂದರೆ is also good, no ಅದ್ರ ಬಗ್ಗೆ ಏನಿಲ್ಲ.
ಹ್ಮ್.
ಬಟ್ ಏನಿರುತ್ತಲ್ಲ, ಸ್ವಲ್ಪ ಬಾಡಿ ನೇಚರ್ ನೋಡಿದಾಗ, ಕೆಲವು ಎಕ್ಸ್ಪೀರಿಯನ್ಸ್ಗಳು ಕಡಿಮೆ ಇದ್ದಾಗ ಸ್ವಲ್ಪ ಬರಲ್ಲ, ಜಲ್ದಿ ಇದಾಗಲ್ಲ.
ಹ್ಮ್.
ಅವೆಲ್ಲ ಇಬ್ಬರಿಗೆ ಏಜ್ ಆಗಿರೋದ್ರಿಂದ, ಸ್ವಲ್ಪ ಏಜ್ ಆಗಿರೋದ್ರಿಂದ ಸ್ವಲ್ಪ ಜಲ್ದಿ ಓಪನ್ ಅಪ್ ಆಗಲ್ಲ ಎಲ್ಲವೂ.
ಹ್ಮ್. ಹ್ಮ್.
ಅದಕ್ಕೆ ನನ್ನ ಕೈಯಾಗ ಸಿಕ್ಕರು ಆರಾಮಾಗಿ ನಿಮಗೆಲ್ಲ ಮಾಡಿ ರೆಡಿ ಮಾಡಿ ಕೊಡ್ತೀನಿ. ನೀವು ನೈಟ್ ಒಂದೇ ಟೈಮ್ನಾಗ ನಿಮ್ಮ ಮನೆಯವರು ತಗೋ issue you also take from your own, ನಿಮ್ಮ ಮನೆಯವ್ರದ್ದು ಆಗಲಿ, but platform I will make it ready.
ಹ್ಮ್. ಹ್ಮ್.
ಅದು ಹೆಂಗೆ ನಿಮ್ಗೆ ಅರ್ಥ ಆಗ್ತದೆ ಅಂತ ಅನ್ಕೊಂಡಿದ್ದೀನಿ, ಆಗುತ್ತೆ ಇಲ್ಲ?
ಹಾ.
I very much I love you. ಭಾಳ ಪ್ರೀತಿ ಮಾಡ್ತಾ ಇದ್ದೀನಿ, ಗೊತ್ತಿಲ್ಲ ನಿನಗೆ, ಭಾಳಷ್ಟು ಪ್ರೀತಿ ಮಾಡ್ತಾ ಇದ್ದೀನಿ. ಹೇಳ್ಬೇಕಂತ ಭಾಳ ಇಷ್ಟ ಆಯಿತು. ಸುಮ್ಮನೆ ಯಾಕಪ್ಪ ಮತ್ತೆ ಡಿಸ್ಟರ್ಬ್ ಮಾಡಕ್ಕೆ ನಿನ್ನಂತ ಸುಮ್ಮನೆ ಆಗಿದ್ದು ನಾನು ಅಷ್ಟೇ. ಭಾಳ ದಿವಸದಿಂದ ನೀನು ಭಾಳ ಪ್ರೀತಿ ಮಾಡ್ತಾ ಇದ್ದೀನಿ ನಿನಗೆ. ಭಾಳ ಏನೋ ಒಂದು ಇಬ್ಬರ ಜೊತೆ ಆಗಿದ್ರೆ ಒಂದು ಒಳ್ಳೇದೇನೋ ಆಗ್ಬಿಡುತ್ತಲ್ಲ ಪಾಪ, ಇಬ್ಬರಿಗೂ ಅನುಕೂಲ, ನಿನಗೆ ಅನುಕೂಲ, ನನಗಿನ್ನ ಆಗಲಿ, ಚೆನ್ನಾಗಿರ್ತದಲ್ಲ ಅಂತ ಭಾವನೆಯಿಂದ ಇಷ್ಟೆಲ್ಲ ನಾನು ಹೇಳ್ತೇನೆ, ಫ್ರ್ಯಾಂಕಾಗಿ ಮಾತಾಡ್ತೇನೆ. ಬೇರೆ ಹತ್ರ ನಾನು ಎಂಟರ್ಟೈನ್ ಮಾಡೋಕೆ ಹೋಗಲ್ಲ, ಮಾತಾಡಲ್ಲ.
ಹ್ಮ್.
If you are ready to accept my words, ನನ್ನ ಒಪ್ಪಿಗೆ ಮಾಡಿದ್ರೆ ನಿನಗೇನು ಬೇಕು, what type of satisfaction, what type of feelings ಬೇಕು, I will provide each and everything. You don't worry, but you have to get you have to conceive and ಒಂದು ಮಗು ಆಗಲೇಬೇಕು ನಿನಗೆ. ಅದು ನನ್ನ ಜೊತೆಗಿರೋದು. ಮತ್ತು ಇಷ್ಟಕ್ಕೆ ನಾನು ಕೈ ಬಿಡೋಕ್ಕಲ್ಲ ನಿನ್ನ. I will be there forever. ನೀನು ಮನ್ಸು ಮಾಡಿದ್ರೆ ನೀನು ಯಾವಾಗ ನನ್ನ ಬಯಸು ಇಷ್ಟಪಡ್ತೀನಿ, ನಾನು ಯಾವಾಗಲೂ ನಿನ್ನ ಜೊತೆ ಇರ್ತೀನಿ. ಅದನ್ನೇ ಸೀಕ್ರೆಟ್ ಆಗಿ ಏನು ಮಾಡಬೇಕು ನಿನಗೆ ಗೊತ್ತು, ನನಗೆ ಗೊತ್ತು ಮಾಡ್ತಾ ಇರ್ತೀವಿ, ಫ್ರೀಯಾಗಿ ಮಾತಾಡ್ತೀವಿ. ಏನಂತೀಯ ನೀನು?